ಓಪನ್ ಮಾಡೋಣ.
Open open open.
ಎಲ್ಲಿದೆ ಸೀಲು?
ಇಲ್ಲಿ.
ನಾನು ಆವಾಗಲೇ ತೆಗಿ ಅಂದೆ ಅದನ್ನ.
ಅದು ಆಚೆಯಿಂದ ತೆಗಿಯಕ್ಕಾಗಲ್ಲ. ನೀನು ಹಿಂಗಿದ್ದಾಗ ಹೊಟ್ಟೆಲಿ ಅವಾಗ ವಿಡಿಯೋ ಮಾಡಿದ್ದು.
ಹೆಂಗಿದ್ದಾಗ ಖುಷಿ?
ಹೆಂಗಿದ್ದಾಗ ಹೆಂಗಿದ್ದಾಗ ಹಂಗಿದ್ದ ಹೋಗಬಾರ್ದು ಅಂತ ಅಂತಿದ್ರಿ, ಮತ್ತೆ ಯಾಕೆ ಹೋಗ್ತಿದ್ದೀರಾ ಅಂತ ಅನ್ಕೋತಿದ್ದೀರಾ?
ಹಿಂಗೆ.
ನೋಡಿ, ಅದೇ ಟ್ವಿಸ್ಟ್. ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my YouTube channel. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂದರೆ, ಸ್ವಲ್ಪ ಮಸ್ಕ್ ಮೆಲನ್ ಜ್ಯೂಸ್ ಮಾಡಬೇಕು ಆ್ಯಂಡ್ ಸ್ವಲ್ಪ ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಮತ್ತು ಸಿಸ್ಟರ್ ಮನೆಗೆ ಹೋಗಬೇಕು. ಸೊ ಅಲ್ಲೇ ಏನೇನಾಗುತ್ತೆ ಮತ್ತು ಸ್ವಲ್ಪ ಗಿಫ್ಟ್ ಪರ್ಚೇಸ್ ಮಾಡಬೇಕು, ಅವರಿಗೆ ಏನು ಗಿಫ್ಟ್ ಕೊಡಬೇಕು ಅಂತೇಳಿ ಸರ್ಚ್ ಮಾಡಬೇಕು ಅದನ್ನೆಲ್ಲ. ಸೊ ಏ ನಾವೇನೋ ಅಂದ್ಕೊಂಡಿರ್ತೀವಿ, ಏನೇನೋ ಆಗೋಗ್ಬಿಡುತ್ತೆ. ಸೊ ನಾನು ಏನೋ ಕೊಡ್ಬೇಕು ಅಂದ್ಕೊಂಡಿದ್ದೆ, ಅವ್ರು ಅದನ್ನು ನಾವು ಯೂಸ್ ಮಾಡಲ್ಲ ಅಂತ ಹೇಳಿದ್ರು. ಸೊ ಏನು ಅನ್ನೋದನ್ನು ನಾನು ಹೇಳ್ತೀನಿ. ಸೊ ಅಲ್ಲೆಲ್ಲ ಪರ್ಚೇಸ್ ಎಲ್ಲ ಮಾಡಬೇಕು, ಹೋಗಬೇಕಲ್ಲಿ ಏನೇನಾಗುತ್ತೆ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ.
ಸೊ ಇದ್ರೊಳಗಡೆನೇ ಈ ಥರ ಒಂದು ಕ್ಲೀನಾಗಿ ತೆಗಿಯೋಣ ನೋಡೋಣ.
ಯಾರೇನೂ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
ಮುಂಚೆಲ್ಲ ಮಾಡ್ತಾಯಿದ್ದೆ, ಸ್ವಲ್ಪ ಟೈಮ್ ಆಗೋಗ್ಬಿಟ್ಟಿದೆ. ಲಾಸ್ಟ್ ಇಯರ್ ಎಲ್ಲ ಮಾಡಿದ್ದೆ. ಹಾಂ, ಬಂತು ಕ್ಲೀನಾಗೇನೆ.
ಫ್ರೂಟ್ ಸೀಸನ್ ಬರುತ್ತಲ್ಲ, ಯಾವುದೇ ಫ್ರೂಟ್ ಸೀಸನ್ ಬಂದರೂ ಕೂಡ ಆ ಫ್ರೂಟ್ಗಳನ್ನ ಹಣ್ಣುಗಳನ್ನ ತಿಂದರೆ ತುಂಬಾ ಒಳ್ಳೆಯದು. ಯಾವ್ಯಾವ ಸೀಸನಲ್ಲಿ ಅದಕ್ಕೆ ದೇವರು ಆ ಸೀಸನ್ಗೆ ಅಂತೇಳಿ ಹಣ್ಣು ಮಾಡಿರ್ತಾರೆ. ಸೊ ಇವಾಗ ಸಮ್ಮರ್ ಆಗಿರೋದ್ರಿಂದ ಮಸ್ಕ್ ಮೆಲನು, ಮ್ಯಾಂಗೋ ಮತ್ತು ವಾಟರ್ ಮೆಲನ್ ತಿನ್ನೋದ್ರಿಂದ ಸ್ಕಿನ್ಗೂ ತುಂಬ ಒಳ್ಳೆಯದು ಆ್ಯಂಡ್ ದೇಹಕ್ಕೂ ಕೂಡ ತಂಪಿರುತ್ತೆ, ತುಂಬಾ ಒಳ್ಳೆಯದು. ಆ್ಯಂಡ್ ಏನಂದರೆ ತರ್ಸ್ಟಿ ತರ್ಸ್ಟಿ ಎಲ್ಲ ದಾಹ ದಾಹ ಅನ್ನೋ ಥರ ಫೀಲ್ ಆಗ್ತಿರುತ್ತಲ್ವ, ಅದಕ್ಕೂ ಕೂಡ ತುಂಬಾ ಒಳ್ಳೆಯದಂತ ಹೇಳ್ಬೋದು. ಜ್ಯೂಸ್ ಕೂಡ ರೆಡಿ ಆಯಿತು. ಒಂದೊಂದು ಜ್ಯೂಸ್ಗಳಿದೇ ಥರ ಎಲ್ಲ ಜ್ಯೂಸ್ಗಳಿದ್ರೆ ಹಾಗೆ ಹಾಕ್ಕೊಂಡು ಕುಡ್ಬಿಡ್ಬೋದು. ಗ್ಲಾಸ್ ಎಲ್ಲ ತೊಳೆಯೋದು ಪಜಿತಿ ಇರಲ್ಲ ಅಂತ ನನ್ನ ಅನಿಸಿಕೆ ಅನಿಸುತ್ತೆ. ನೀವೇನಂತೀರ ಅನ್ನೋದನ್ನು ಕಾಮೆಂಟ್ ಮಾಡಿ. ಸೊ ಅದಾದಮೇಲೆ ಸೊ ಅದಾದಮೇಲೆ ಸ್ನಾನ ಎಲ್ಲ ಆಗಿ ಅವಳನ್ನೆಲ್ಲ ಮಲಗಿಸಿ ಎಲ್ಲ ಮಾಡಿ ನಾನು ಕೂಡ ಸ್ನಾನ ಮಾಡಿಕೊಂಡು, ಸೊ ಇವಾಗ ಲೇಟಾಗಿ ಹೇಳೋದ್ರಿಂದ ಜ್ಯೂಸ್ ಕೊಟ್ಬಿಟ್ಟಿರ್ತೀವಿ. ಸೊ ಒಂದು ಹನ್ನೆರಡು ಗಂಟೆ ಹನ್ನೊಂದು ಗಂಟೆ ಥರ ತಿಂಡಿ ಅಥವಾ ಏನಾದರೂ ಮಾಡ್ತೀವಿ. ಡೈರೆಕ್ಟ್ ಒಂದೊಂದು ದಿನ ಅಡುಗೆನೇ ಮಾಡ್ತೀನಿ, ಇಲ್ಲ ಅಂದರೆ ಏನಾದರೂ ಸ್ನಾ ರೊಟ್ಟಿ ಆ ಥರನೇ ಏನಾದರೂ ಮಾಡ್ತೀವಿ. ಸೊ ಇವತ್ತು ಹನ್ನೆರಡು ಗಂಟೆ ಆಗಿರೋದ್ರಿಂದ ಸರಿ ರೊಟ್ಟಿನೇ ತಿನ್ನ ಮಾಡಿ ಅಂತ ಹೇಳಿದ ಅಂತ ಹೇಳ್ದ ಮಾಡ್ತಾಯಿದ್ದೀನಿ. ಸೊ ಸ್ನಾನ ಮಾಡಿಕೊಂಡು ಅಡುಗೆ ಮನೆಗೆ ಬರೋದಿದೆಯಲ್ಲ, ಅಪ್ಪ ಅದಂತೂ ತುಂಬ ಹಾರಿಬಲ್ ಅಂತ ಹೇಳ್ಬೋದು. ಸೆಕೆ ಈ ಕಡೆ ಬಿ ಸ್ನಾನ ಮಾಡ್ಕೊಂಬಂದಿರೋ ಸೆಕೆ ಬೇರೆ ಇರುತ್ತೆ, ಅಡುಗೆ ಮೇಲೆ ನಿಂತ್ಕೊಬೇಕು ಈ ಸಮ್ಮರ್ ಟೈಮಲ್ಲಿ ಅಂದ್ರಂತೂ ತುಂಬ ಇರಿಟೇಟ್ ಆಗುತ್ತೆ. ಸ್ನಾನ ಮಾಡ್ದೇ ಎಲ್ಲ ಮಾಡಿಬಿಡ್ಬೇಕು ಅಂತ ಅನಿಸ್ಬಿಡುತ್ತೆ, ಅಷ್ಟು ಸೆಕೆ ಆಗ್ತಾ ಇರುತ್ತೆ. ಸೊ ರೊಟ್ಟಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ.
ಅವರು ಊಟ ಮಾಡಿಕೊಂಡು ಅದೇ ಹೊರಡಬೇಕು, ಎಷ್ಟೊತ್ತಾಗುತ್ತೆ ಏನು ಅನ್ನೋದು ಗೊತ್ತಿಲ್ಲ. ಸೊ ಅವಳನ್ನು ಸ್ನಾನ ಮಾಡಿ ಮಲಗಿಸ್ಬಿಟ್ರೆ ಒಂದು two to two and half hours ಹೇಳಲ್ಲ. ಸರಿ ಅಂತೇಳ್ಬಿಟ್ಟು ರೊಟ್ಟಿ ಅವನಿಗೆ ಹಾಕ್ಕೊಟ್ಟೆ, ನಾನು ಬೇಡ ಕಡಿಮೆ ಆಗಿತ್ತು. ಸರಿ ಚಪಾತಿ ಮತ್ತು ಇದೇ ತಿನ್ಬೇಡ, ಬೀಟ್ರೂಟ್ ಪಲ್ಯ ಇತ್ತು. ಆ್ಯಂಡ್ ಸ್ವಲ್ಪ ನಿನ್ನೆ ಹೋಟೆಲಿಂದ ಊಟ ತರಿಸಿದ್ದಿದ್ದು ಸ್ವಲ್ಪ ಇತ್ತು. ಅದು ಏನಪ್ಪ ಅದು ಪಟ್ಲಕಾಯಿ, ಹಾಂ ಪಟ್ಲಕಾಯಿದು ಪಲ್ಯನೂ ಇತ್ತು. ಸೊ ನಾನೇನು ಎಸೆಯೋಕೆ ಹೋಗಲ್ಲ, ಚೆನ್ನಾಗಿದ್ದರೆ ಆ ಹೋಟೆಲ್ದಾಗಲಿ ಏನೇ ಆಗಲಿ ಇಟ್ಟಿರ್ತೀನಿ, ತಿಂತೀವಿ. ಅವಳು ಎದ್ಲು, ಅವಳನ್ನೂ ಕೂಡ ರೆಡಿ ಮಾಡಿಕೊಂಡು ಮೂರುವರೆ ಆಯಿತು ಹೋಗೋದಕ್ಕೆ.
ಅಬ್ಬು ಅಮ್ಮು ಅಲ್ಲಿ ಹೊರಟಿದ್ದೀರಿ? ವೈಟ್ ವೈಟ್ ಹಾಕೊಂಡು full white white shoes white, dress white, hair band white, ದೂರ ಹೊರಟಿದ್ದು ಬಂಗಾರಿ. ಅಲ್ಲಿಗೆ ಹೋಗ್ತಿದ್ದೀರಾ? ಚಿನ್ನು ಬಂಗಾರಿ ಸ್ಟ್ರಾಬೆರಿ ಇದೆ ಶೂ ಅಲ್ಲಿ. ಚಿನ್ನಿ ಇಲ್ಲಿ ಇಲ್ಲಿ ಚಿನ್ನು ಚಿನ್ನಮ್ಮ ಅಕ್ಕಳಿಗಮ್ಮ I Chini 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 ಇಲ್ಲಿ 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 smile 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 smile, very good, good girl, good girl. Chinnamma Chinni Viva ಪುತಾನಿ Viva ಪುತಾನಿ Viva ಪುತಾನಿ I Muthu.
ಹೋಗೋ ಹಾಗಿಲ್ಲ ಮತ್ತೆ ಯಾಕೆ ಹೋಗ್ತಿದ್ದೀರಾ ಅಂತ ಅಂದ್ಕೊಬೋದು. ಅವ್ರದ್ದು ಪುಣ್ಯ ಆದಮೇಲೆ ಅವ್ರಿಗೆ ಯಾವುದೇ ಥರ ಸುತ್ಕ ಇರಲ್ವಂತೆ, ಸೊ ಹೋಗ್ಬೋದಂತೆ, ಅದಕ್ಕೋಸ್ಕರ ಹೋಗ್ತಿದ್ದೀವಿ. ಸೊ ಹೋಗಂಗಿಲ್ಲ ಅಂದ್ಕೊಂಡಿದ್ವಿ, ಬಟ್ ಹೋಗೋಂಗಾಗಿದೆ, ಓ ಬರ್ಬೋದು ಅಂತ ಹೇಳಿದ್ದಾರೆ. ಸೊ ನಾನು ಟ್ರೀಟ್ಮೆಂಟ್ ತೊಗೋತಾ ಇದ್ದೀನಲ್ವ ನೋಡಿ, ಇಲ್ಲಿ ಮಾತ್ರ ಸ್ಕಿನ್ ವೈಟ್ ಆಗಿದೆ, ಇಲ್ಲೆಲ್ಲ ಹಂಗೆ ನಾರ್ಮಲ್ ಇದೆ. ಸೊ
ಏನು ಮಾತಾವ್ರವರು? ಎತ್ಕಂದರಾ ಎತ್ಕಂದರ ಎಲ್ಲಿ ಬಂದಿದ್ದೆ?
ನಿನ್ನ ಹೆಸರೇನು?
ನಾನು ಯೂಸ್ ಮಾಡ್ತಿದ್ದೇವಲ್ಲ, ಅವಳಿಗೆ ಹಾಕ್ಬಿಡ್ಬೋದು ಬಿಡು. ಆ ತಲೆ ನಂದದು ಹೊಲ್ದ್ಬಿಟ್ಟು ಈಗ ಹಾಕಿನ ಅವಳಿಗೆ.
ಮಣಿಯವರು ಹೊಸ ಮೊಬೈಲ್ ತೊಗೊಂಡಿದ್ರು. ಸೊ ಅವ್ರ ಆಂಟಿ ಇವಳ ಹತ್ರನೇ ಓಪನ್ ಮಾಡಿಸ್ಬೇಕು ಅಂತೇಳಿ, ಅವಳ ಮಾಡಲ್ಲ ಅಂದರೂ ಕೇಳ್ತಿಲ್ಲ ನೋಡಿ, ಅವಳ ಹತ್ರನೇ ಓಪನ್ ಮಾಡಿಸ್ಬೇಕು ಅಂತ ಮಾಡಿಸ್ತಿದ್ದಾರೆ. ಒಂಥರ ಖುಷಿ ಆಗುತ್ತಲ್ವ ಈ ಥರ ಮಾಡಿದಾಗ.
ಏನು ಮಾಡ್ತೈತೆ ಮಗ?
ಹಿಡ್ಕೊಂಡಿದ್ದೆ ನೋಡಿ ಅದು.
ಮೊಬೈಲ್ ಓಪನ್ ಮಾಡ್ತೈತಾ? ಮೊಬೈಲ್ ಮೊಬೈಲ್ ಓಪನ್ ಮಾಡ್ತಿದ್ಯಾ ಚಿನ್ನಿ?
ಹಿಂಗ್ ನೋಡಮ್ಮ, ಹೆಂಗ್ ಹಿಡ್ಕೊಂಡಿದೆ ನೋಡಿ.
ಅದೇನೋ ಆಟ ಆಡ್ತೈತೆ ಅಂತ.
ಓಪನ್ ಮಾಡಿಸು.
ಬಾಕ್ಲಾಕ್ಬೇಕಲ್ಲಿ, ಬಾಕ್ಲಾಕ್ಬೇಕು, ಸೌಂಡ್ ಬರುತ್ತೆ ಅಂತ.
ಏನು ಅವಳು ಕಿರಮ್ಮ ಕತ್ರಿ
ಕೆಳಗೆ ಕುತ್ಕೊಂಡು ಮಾಡ್ಬೇಕಾಯ್ತು.
ಅದು ಹಂಗಲ್ಲ, ಆ ಸೀಲ್ ತೆಗಿ.
ಈ ಕಡೆಗ
ಗೆಟ್ ಓಪನ್.
ಹುಷಾರು ಸಿಸು, ಹುಷಾರು,
ಬೇಡ ಬೇಡ.
ಕೈ ಕೈ ಹುಷಾರು.
ಕೈ ಹುಷಾರು, ಪಟಕ್ ಬರ್ತಾನೆ ಕೈ.
ಇಲ್ಲ.
ಹ್ಞೂ
ಹಾ ಹಂಗೆ
ಮೊಬೈಲ್ ಓಪನ್ ಮಾಡ್ತೈತೆ ಮಗ.
ಬಿಟ್ಟ.
ಅವಳು ಎಲ್ಲ ಓಪನ್ ಮಾಡಂಗಿರುತ್ತೆ.
ಅದೆಲ್ಲಿ ಬಿಡ್ತೈತೆ, ಅದು ಕರ ಕರ ಅನ್ನಿಸ್ತಿರುತ್ತೆ.
ಒಂದು ನಿಮಿಷ ಇಡ್ತೀನಿ.
ನಂಗೂ ಇರುತ್ತೆ ಕತ್ರಿ ಓಪನ್ ಆಗಿದೆ.
ಜಾಸ್ತಿ ದಿನ ಬಳಕೆ ಬರ್ಬೇಕು ಮಗ ಮೊಬೈಲು.
ನೀನು ಓಪನ್ ಮಾಡಿದ್ಯಾ? ಇರು ಇರು,
ಫಸ್ಟ್ ನಮ್ಮ ಕೈ.
ಪರವಾಗಿಲ್ಲ.
ಬಂದಕ್ಷಣ ಮತ್ತೆ ಎಷ್ಟು ಬೇಗ.
ಓಪನ್ ಮಾಡೋಣ.
Open open open.
madam, seal ತೆಗಿ. Seal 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 ಹಿಂದ್ಗಡೆ.
ಎಲ್ಲಿದೆ ಸೀಲು?
ಇಲ್ಲಿ ಸೀಲ್ ಇಲ್ವಾ?
ಮತ್ತು ನಾನು ಆವಾಗಲೇ ತೆಗಿ ಅಂದೆ ಅದನ್ನ.
ಅದು ಆಚೆಯಿಂದ ತೆಗಿಯಕ್ಕಾಗಲ್ಲ, ಒಳಗಡೆಯಿಂದ.
ಅದೇ ಕೈ ಕೈ ಅವ್ಳು ಬಿಡ.
ಟ್ಯೂಷನ್ನೆಲ್ಲ ಪಪ್ಪಗೆ ಹೋಗಿ ಪಾಪನೇ ಮಾಡಬೇಕು.
ಕತ್ರಿ ಬಿಡ.
ಅರ್ಜೆಂಟ್ ಅವಳ ಮುಖ ನೋಡಲ್ಲಿ.
ಸ್ವಲ್ಪ ಬಿಟ್ಬಿಡಿ, ಸ್ವಲ್ಪ ಬಿಡಿ, ಸ್ವಲ್ಪ ಬಿಡಿ, ಅವ್ನ ಕೈಯಲ್ಲಿ ಬಿಡಿ,
ಹಾಂ ತೆಗಿ ತೆಗಿ ತೆಗಿ
ಹಾಂ, ಆಯ್ತಾಯ್ತು, ನೀ
ಅವನ ಕೈಯಲ್ಲಿ
ತೆಗಿ
ಇಟ್ಕೊ ಇಟ್ಕೊ. ಹ್ಞೂ.
ಬಿಡಿ, ಒಂದು ಎರಡು ನಿಮಿಷ ಬಿಟ್ಬಿಡಿ.
ತೆಗಿ ತೆಗಿ. ಹಾಂ ಹಂಗೆ. Good girl, good girl, good girl.
ನೋಡ್ಕೊಂಡು
ಆ ಕ್ಯಾಪ್ ಕೊಟ್ಬಿಡು ಅವಳಿಗೆ, ಅವಳು ಆಮೇಲೆ ಸರಿ ಹೋಗ್ತಾಳೆ ಅವಳು.
ಹಾ
ಮೊಬೈಲ್ ಈ ಕಡೆ ಇಟ್ಕೊಂಡ್ರೆ ಐ
ಹಾಂ ಹಾಂ ಹಾಕ್ತಗೋ. ಹಾಂ,
ಅಷ್ಟೇ.
ಇವಾಗ ನೀನು ಓಪನ್ ಮಾಡುವ.
ಈಗ ಅದಲ್ಲ, ಅದು ಬೇಕು.
ಯಾರಮ್ಮ ಕೊಡ್ತಾ ಇಲ್ಲ ಮಗುಗೆ?
ಇಲ್ಲಿ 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 ಇಲ್ಲಿ.
ಮಮ್ಮಿಗೆ ನಾನು ಓಪನ್ ಮಾಡ್ತೀನಿ,
ಇರ ಇರ ಬೀರಮ್ಮ.
ಫೋನ್ ಕೊಡಿ, ಮಗು ಕೈಯಲ್ಲಿ ಕೊಟ್ಟು ತಗೊಳ್ಳಿ.
ಇಲ್ಲ ಕುಶಾ ಮಾಡ್ಲಿ ಬಿಡು.
ಆಯ್ತು ಆಯ್ತು, ತೆಗಿತೀನಿ.
ಹಾಂ, ಅವಳ ಕೈಯಲ್ಲಿ ಕೊಡಿ.
ಹಾಂ ಬೇಡ,
ಇಲ್ಲ ಇಲ್ಲ, ಕೊಡ್ಲಿ ಕೊಡ್ಲಿ ಕೊಡ್ಲಿ, ಇರ್ಲಿ ಇರ್ಲಿ, ಕೊಟ್ಟು ತಗೊಳ್ಳಿ,
ಫೋನ್ ಕೊಡಲ್ಲ.
ಅವಳಿಗೆ ಡಬ್ಬ ಬೇಕು.
ಕೊಟ್ಟು ಕೊಟ್ಟು ತಗೊಳ್ಳಿ, ಅವಳ ಕೈಯಲ್ಲಿ ಕೊಡಿ.
ಹಾಂ ಆಯ್ತು, ಹ್ಞೂ ತಗೊಂಬನ್ನಿ. ಇದು ಇದು ಒಂದು ನಿಮಿಷ ಬಿಡಿ ಇವನ್ನೆಲ್ಲ
ಅದನ್ನ ಕಿತ್ಕೊಂಡು
ಎಷ್ಟು ಕೊಡಿ ಕೊಡಿ.
ತೆಗೀರಿ ಅದು ಕವರಿಂದ. ಇಲ್ಲಿ ಹಂಗೆ ತಿರ್ಕೊಂಡು ತೆಗಿ, ಈ ಕಡೆಗೆ ಮಮ್ಮಿ ವಿಡಿಯೋ ಮಾಡ್ತೀನಿ.
ನಾನು ನಾನು ತೆಗಿತೀನಿ ನಾನು ತೆಗಿತೀನಿ.
ಆಯ್ತು, ಅವ್ನು ತೆಗಿಲಿ ಬಿಡು.
ಹಾಂ
ತೆಗಿಬೇಕು.
ಹೆಂಗ್ ತೆಗಿಯೋದು?
ಇಲ್ಲಿ ಇಲ್ಲಿ ತೆಗಿ. ಹಾಂ ಹುಷಾರು, ಗಟ್ಟಿಗೆ ಇಟ್ಕೊ ನೀನು. ಹಾಂ
ಅಷ್ಟೇ ಹೋಗು.
ಎಲ್ಲ ತೆಗಿರಲ್ಲ ಆ ಥರವ.
ಅದು ಬಿಡ್ಬೇಕಲ್ಲ ನೀನು.
ಆನ್ ಆನ್ ಮಾಡಬೇಡಿ, ಆನ್ ಮಾಡಬೇಡಿ.
ಹ್ಞೂ
ಅದು ಏನಂದ್ರೆ ರೇಡಿಯೇಷನ್ ಬರ್ತದೆ, ಆನ್ ಆಗೋದು ಬೇಡ, ಹಂಗೆ ಇಟ್ಕೊಳ್ಳಿ ನೀವು.
ಬೇಡ, ಬಾಯಿಂದ ಬೇಡ.
ಹಾಂ, ಅಷ್ಟೇ.
ಸಾಕ್ ಬಿಡು, ಸಾಕ್ ಬಿಡೆ.
ಸಾಕು ಬಿಡು, ಸಾಕು, ಮುಟ್ಟಿ ಸಾಕು,
ಬಾಯ್ ಬೇಡ ಕಣೆ.
ಹ್ಞೂ
ತಿನ್ನೋದಲ್ಲ ಅದು.
ಹ್ಞೂ,
ಹ್ಮ್ ಅದು
ಮತ್ತೆ ಇದೇನು?
ಇದು
ಹಾಂ ಕ್ಯಾಮ್ರಾ ಚೆನ್ನಾಗಿದೆ. ಫೋರ್ ಕ್ಯಾಮ್ರಾನಾ?
ಹ್ಮ್
ಅವತ್ತು ನೋಡಿದ್ದಿದ್ರೆ ಬರೀ ಎರಡಲ್ಲ.
ಅದು ಒನ್ ಪ್ಲಸ್.
ಹಾಂ
ಕವರು
ನಾನು ತಾಬೇಕಪ್ಪ, ಅದು ಯಾವಾಗ ತಾತೀನೋ ಗೊತ್ತಿಲ್ಲ.
ಏಟ್ ಸೆಕೆಂಡ್
ಓಪನ್ ಮಾಡ್ಬಿಡು.
ಅವರೇ ಮಾಡಿ, ನಾನೇ ಮಾಡಲ್ಲ.
ಮಮ್ಮಿ ಅಲ್ಲ, ನಮ್ಮಿಬ್ರು ಕೈಯಿಂದ ಅವ್ರಿಗೆ ಕೊಡ್ತೀವಿ.
ಮಾಡು ಮಾಡು ಮಾಡು.
ತಗೊಳ್ಳಿ, ಆನ್ ಮಾಡಿ, ಅಟ್ಲೀಸ್ಟ್ ಆನ್ ಮಾಡಿ.
ಹಾಂ ಕೊಡು. ಅಲ್ಲ ಕೊಡೋ ಕೊಡೋ ಕೊಡು.
ನೋಡಿ ಕೊಡ. ಅದು ಯಾವ ಎತ್ಕೊಂಡು ಕೈ ಎತ್ಕೊಂಡಿದ್ದೆ ಅದು.
ತಾಳಿ ತಾಳಿ,
ತಗೊಳ್ಳೆ ನಿಂಗೆ,
ಬೇಡ ಕಂದ, ಒಂದು ನಿಮಿಷ. ಹ್ಞೂ ಕೊಡೋಣ ಕಂದ.
ಗಿಫ್ಟು ಗಿಫ್ಟು ಮಾಮನ ಗಿಫ್ಟ್ ಕೊಡ್ತಾರೆ.
ಹ್ಞೂ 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 ಆಯ್ತು ಆಯ್ತು ಆಯ್ತು.
ಅದನ್ನ ಅವ್ರು ನಿಮಗೆ ಕೊಡ್ಬೇಕು, ನೀವೇ ಅವ್ರಿಗೆ ಕೊಡಿರಂತೆ.
ತಗೊಳ್ಳೆ ಬಂಗಾರಿ.
ಓಪನ್ ಮಾಡ್ಸಕ್ಕೆ thank you.
ಮಣಿಯಮ್ ಮಣಿಯಮ್ ಆನ್ ಮಾಡಿ, ಆನ್ ಮಾಡಿ, ಆನ್ ಮಾಡಿ. ನಂಗೆ ಅರ್ಜೆಂಟ್ ಆಗಿದೆ, ಆನ್ ಮಾಡಿ ಬೇಗ.
ಆಯ್ತು, ಒಂದು ಫೋಟೋ ತೆಗಿ ಹಂಗೆ. ಓಡಿ ಓಡಿ ಬರ್ತಾರೆ ನಿಂತ್ಕೊಳ್ಳಿ ಅಂದ್ರೆ.
ನೀನು ಕುಶ, ನೀನು ನಿಂತ್ಕೋ.
ಏನು ನಿಂತ್ಕೊಳಕ್ಕೆ ಹೇಳಿದ್ರ?
ಹ್ಞೂ ಅಲ್ಲಿ ಫೋನ್ ನಾನು ಮಮ್ಮಿದ್ರಲ್ಲೇ ತೆಗಿ.
ಅವಳು ಇಟ್ಕೊಳ್ಳಿ ಫೋನ್. ಇರಿ ಇರಿ ಬಿಡಿ.
ಎಲ್ಲದರಲ್ಲೂ ತೆಗಿರ.
ಜಾಗ ಬಿಡು.
ಕುಶ ಏನು ಇನ್ನೊಂದು ಸ್ವಲ್ಪ ದಿನ ಬಂದರೆ ಎಲ್ಲರ ಹೈಟ್ನು ಮೀರಿಸ್ತಾನೆ.
ಹ್ಞೂ, ಅಲ್ಲಿ ಇಟ್ಕೊಳ್ಳಿ, ಇಟ್ಕೊಂಡು ಇಟ್ಕೊಂಡು.
ಎಂಥದ್ದು ನೋಡಿ
ಅವಳು ನಿಮ್ಮನ್ ಪರಿಚಯ ಆಗ್ತಾಳೆ.
ತೆಗ್ದ ಅಲ್ಲಿ ನೋಡಿ ಫೋಟೋಗೆ, ಕ್ಯಾಮ್ರಾಗೆ.
ಅದು ಕೊಟ್ಬಿಡಿ ಅಲ್ಲ, ಕೆಳಗೆ ಬಿತ್ತು. ಇರೋ ಇರೋ ಮನುಷ್ಯರು.
ಹೊಡೆದೋಗಿಲ್ವಾ?
ಯಾರ್ದದು?
ಅವಳ್ದೊಂದು ಫೋನ್ ಇದೆ ನೋಡಿ ಅಲ್ಲಿ, ವೈಟ್ ಕಲರ್.
ಹಲೋ,
ಹಲೋ ಬೆಬ್ಬು, ಹಾಯ್, ಹಲೋ.
ಹ್ಮ್ ಆನ್ ಮಾಡಿ, ಆನ್ ಮಾಡಿ.
ಬಿಲ್ ಇದೆ ಅದರಲ್ಲಿ?
ಚಾರ್ಜರ್ ಅವ್ರದ್ದೇನೆ ಅಲ್ಲ?
ಹಾ.
ಕೊಡಮೇಲೆ.
ಬಿಲ್ ಎಲ್ಲಿದೆ? ಕೊಡಿ ಕೊಡು. ಹ್ಞೂ, ಅದೇನಾಗಲ್ಲ, ನೋಡ್ತಾವಲ್ಲ ಏನು.
ಫಸ್ಟ್ ನಂದು ಪಾಪ ನಿಂದು ಫೋಟೋ ಆಮೇಲೆ.
ಸೊ ಇದು ಸೆವೆಂಟಿ ಪ್ರೋ ರಿಯಲ್ಮಿ ಅನ್ನೋದಂತೆ. ರೆಡ್ಮಿ ಕೇಳಿದೆ, ರಿಯಲ್ಮಿ ಅನ್ನೋದು ನಾನು ಕೇಳಿಲ್ಲ, ಬಟ್ ಈಗ ತುಂಬ ಇದೆಯಂತೆ. ಇದು ಫೋರ್ ಕ್ಯಾಮ್ರಾ ಇದೆ, ತುಂಬಾ ಚೆನ್ನಾಗಿದೆ ಮೊಬೈಲ್ ನೋಡೋದಕ್ಕೆ. ಸೊ ನಾನು ನೋಡಿರಲಿಲ್ಲ, ಎಲ್ಲ ಆಪ್ಷನ್ನು ನಾರ್ಮಲಿ ಇದೆಲ್ಲ ಇದ್ದೇ ಇರುತ್ತೆ. ಸೊ ಅವರು ಬೇಕಾಗಿದ್ದನ್ನು ಸ್ವಲ್ಪ ಇವಾಗ ಸೆಟ್ ಮಾಡ್ಕೊತಾಯಿದ್ರು. ಸೊ ನಾನು ನೋಡ್ಬಿಟ್ಟು ಕೊಡ್ತೀನಿ ಅಂತ ಹೇಳಿ ತೊಗೊಂಡೆ. ಆ್ಯಂಡ್ ಹಾಗೆಯೇ ತೋರ್ಸೋಕ್ಕೂ ಆಗುತ್ತೆ ನಿಮಗೆ ಅಂಥೇಳಿ. ಪ್ರೈಸ್ ಎಷ್ಟು ಅಂತ ನಾನು ಅವ್ರನ್ನ ಕೇಳಲಿಲ್ಲ, ಬಟ್ ಇದು ರಿಯಲ್ಮಿ ಅನ್ನೋ ಕಂಪೆನಿದಂತೆ. ಸೊ ನೋಡೋಕ್ಕೂ ಚೆನ್ನಾಗಿದೆ. ಕ್ಯಾಮ್ರಾ ಅಂತೂ ಹಿಂದೆಯಿಂದ ಏನೋ ಒಂಥರ ಫೋರ್ ಕ್ಯಾಮ್, ಇವಾಗೆಲ್ಲ ಮೊಬೈಲ್ಗಳಲ್ಲೂ ಅಂತೂ ನಾನು ತೊಗೊಂಡಾಗಲೂ ಅಷ್ಟೇ ಹಂಗೆ ಆಗಿತ್ತು. ಸೊ ನಾನು ಯುಗಾದಿ ಹಬ್ಬ ಮುಂಚೆ ಈ ವಿಡಿಯೋಗಳನ್ನ ಮಾಡಿದ್ದು
ಮಾಡಿದ್ದಿದ್ದು. ಸೊ ಟೈಮ್ ಇಲ್ದೇ ಅವಳನ್ನ ನೋಡ್ಕೊಳ್ಳೋ ಇದರಲ್ಲಿ ಮನೆದು ಎಲ್ಲ ನೋಡ್ಕೊಂಡು ಅಂತೇಳಿ ನಾನು ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ. ನಾನು ಆಲ್ರೆಡಿ ಹೇಳಿದೆ ನಾನು ತೊಗೋಬೇಕಂತಿದ್ದೀನಿ ಅಂತೇಳಿ, ಬಟ್ ತೊಗೊಂಡಾಗಿತ್ತು ನಾನು ಯುಗಾದಿ ಹಬ್ಬದಲ್ಲೇ. ಯುಗಾದಿ ಹಬ್ಬಕ್ಕಿಂತ ಮುಂಚೆ ನಾನು ಈ ವಿಡಿಯೋಗಳನ್ನ ಮಾಡಿದ್ದಿದ್ದಲ್ವ, ಸೊ ಹಾಗಾಗಿ ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು ನಿಮಗೆ. ಸೊ ನಾನು ತೊಗೋಬೇಕು ಅಂತ ಹೇಳ್ತಿದ್ದೆ ಅಲ್ವ, ಅದಕ್ಕೆ ನೀವು ಓ ಮತ್ತೆ ತೊಗೊಂಡಿದ್ದಾರೆ ಏನು ಅಂತ ಅಂದ್ಕೊತೀರಾ ಅಂತ ಹೇಳಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ಸೊ ಅದಾದಮೇಲೆ ಸ್ವಲ್ಪ ಅವರು ಜ್ಯುವೆಲ್ಸ್ ಯಾವುದು ತೊಗೊಂಬಂದಿದ್ರು, ಅದನ್ನೆಲ್ಲ ತೋರ್ಸೋಕ್ಕೆ ತೊ ತೋರಿಸ್ತಾಯಿದ್ರು. ಅದನ್ನು ಖುಷಿಯಾಗ್ರಂಗೆ ಹಾಕ್ಬಿಟ್ಟು ನೋಡ್ತಾಯಿದ್ವಿ. ಅವನಿಗೊಂಥರ ತುಂಬ ಲುಕ್ಕಾಗಿ ಇದಾಗಿ ಕಾಣಿಸ್ತಾ ಇತ್ತು.
ಒಂದು ಮಾಡಿಸ್ಕೊಟ್ಬಿಡು ಅದನ್ನು, ಚೆನ್ನಾಗೈತೆ ಖುಷಿ. ಬಾರ ಇಲ್ಲಿ, ಬಾರ ಇಲ್ಲಿ, ರೌಡಿ ರೌಡಿ ಸಕ್ಕದಾಗೈತೆ ಕಣ ಖುಷ. ಏ ಬಾರ ಇಲ್ಲಿ, ಈ ಕಡೆ ಈ ಕಡೆ ಬಾರೋ, ಆ ಕಡೆ ಕಾಣಲ್ಲ.
ಯಾವ ಆ್ಯಪ್ ಇದೆ, ಆ್ಯಪಲ್ಲಿ ಒಂದ್ಸಲ ಆಮೇಲೆ ಹೋಗಿ ಯೂಸ್ ಮಾಡೋದು ಕರೆಕ್ಟಾಗಿ.
ಒಂದು ಫೋಟೋನ ತಕ್ಕೊಳ್ಳೋಣ. ನಿಮ್ಮ ಅಮ್ಮಂಗೆ ಹೇಳು ಮಾಡಿಸ್ಕೊಡೋಣಂತ. ಇದ ನಾನೇ ಹಾಕತ್ತೀನಿ ಅವತ್ತಿನ ದಿನ ಪೂಜೆ ದಿನ ಅಂತೇಳು.
ಆಂಜನೇಯನ ಮತ್ತು ಕಾಂಚಿ ಕಾಮಾಕ್ಷಿ ಫಸ್ಟು.
ಕೊಡ್ಬೇಡ ನಿಮ್ಮ ಅಮ್ಮಂಗೆ, ಆಯಿತಾ?
ನನ್ನ ಹತ್ರನೇ ಇದೆಯಲ್ಲ ಹೊಸದು.
ಅದನ್ನೇ ಹಾಕತ್ತೀಯಾ? ಇದಾಕಳ.
ಆಚೆಯಿಂದ ಬಂದ್ಬಿಟ್ಟವನು, ಎಲ್ಲರೂ ಎತ್ಕೊಂತಾರಲ್ಲ ಸಪ್ರೇಟಾಗಿ ಆಟನ, ಅವಳು ಇನ್ನೂ ಎದ್ದೇ ಇಲ್ಲ. ಆಗಲೇ ನೋಡಿ ಇಲ್ಲಿ ಅವನ ಕತೆ ನೋಡಿ ಇಲ್ಲಿ ಒಂದು.
ಬಂಗಾಲಿ ಬಂಗಾಲಿ
ಅವಳು ಇನ್ನೂ ಕಣ್ಣೇ ಬಿಟ್ಟಿಲ್ಲ ಎದ್ದು, ಹಿಂಗೆ ಹಿಂಗೆ ಅಂತಿದ್ದಾಳೆ, ಆಲ್ರೆಡಿ ಬಂದ್ಬಿಟ್ಟವನೇ. ಅಳ್ತಾನೆ ಇರ್ತಾಳೆ ಖುಷಿ. ಅವಳು ಕರೆಕ್ಟಾಗಿ ಮಲ್ಕೊಳ್ಳಿಲ್ಲ ಅಂದರೆ, ಕರೆಕ್ಟಾಗಿ ನಿದ್ದೆ ಮಾಡಿದ್ರೆ ಸರಿ ಹೋಯ್ತಾಳೆ.
ಈ ಎರಡು ಅವರ್ ಮಾಡಿದ್ದಾಳೆ.
ಹ್ಞೂ, ಎರಡು ಅವರ್ ಮಾಡಿದ್ದಾಳೆ, ಬಂದೇ ಎರಡು ಅವರ್ ಆಗಿಲ್ಲ ನಾವು.
ಶಿವ ಬಿಟ್ಬಿಟ್ಟು.
ಏನೋ ವಾಸನೆ ಬರ್ತಾ ಇಲ್ಲ.
ಕಲ್ಸಕ್ಕರೆ ಪ್ಯಾಕ್ ಮಾಡ್ತಾಯಿದ್ದೀವಿ, ದೇವಸ್ಥಾನದಲ್ಲಿ ಬರ್ತಾರಲ್ವ, ಸೊ ಅವತ್ತು ಹುಣ್ಣಿಮೆನೋ ಅಮಾವಾಸ್ಯೆನೋ ಏನೋ ಇತ್ತು ನೆಕ್ಸ್ಟ್ ಡೇಗೆ. ಸೊ ಅವಾಗ ಪ್ಯಾಕ್ ಮಾಡ್ತಿದ್ದೀವಿ ಎಲ್ಲ ಕೂತ್ಕೊಂಡು. ಚ ಅಂದರೆ ಪಾಪನವರೆಲ್ಲ ನೋಡ್ಕೋತಾರಲ್ಲ, ನಾನು ಕುಶ ಪ್ಯಾಕ್ ಮಾಡ್ತಿದ್ವಿ. ಇವನೇನು ಗೊತ್ತಾ, ಚೆನ್ನಾಗಿ ಟಿ ವಿ ನೋಡಿಕೊಂಡು ಆ ಕಡೆ ಈ ಕಡೆ ಓಡಾಡ್ಕೊಂಡು ಕೂತಿರ್ತಾನೆ. ಸೊ ಪ್ಯಾಕ್ ಮಾಡಿದ್ಮೇಲೆ ಬಂದುಬಿಟ್ಟು ನಾನು ಮಾಡಿದ್ದು ನಾನು ಮಾಡಿದ್ದು ಅಂತ ಹೇಳ್ತಾನೆ. ಅದಕ್ಕೆ ಸಪ್ರೇಟ್ ಹಾಕ್ಕೊಂಡಿದ್ದೀನಿ ಇವತ್ತು, ನಾನು ಮಾಡಿರೋದು ಬೇರೆ ನೀವು ಮಾಡೋದು ಬೇರೆ ಅಂತ ಹೇಳ್ಬಿಟ್ಟು. ಯಾವಾಗನೂ ಹಂಗೆ ಮಾಡ್ತಾನೆ, ನಾನೇ ಮಾಡಿದ್ದು ನಾನೇ ಮಾಡಿದ್ದು ಅಂತ. ಯಾರು ಮಾಡಿದ್ರೇನು, ಬಟ್ ಅವನು ಹೇಳ್ತಿರ್ತಾನಲ್ವ, ಅದಕ್ಕೆ ಹೇಳಿದ್ದು. ಸೊ ಇಲ್ಲಿ ನೋಡಿ, ಟಿ ವಿ ನೋಡ್ತಾ ಕೂತ್ಕೊಳ್ಳೋದು ತುಂಬಿಸು ಅಂತ ಅಂದರೆ, ಆಮೇಲೆ ನಾನೇ ಮಾಡಿದ್ದು ಅಂತ ಅಂದ್ಕೊಳ್ಳೋದು. ಅದಕ್ಕೆ ಈ ಕಡೆ ಸಪ್ರೇಟ್ ಇಟ್ಬಿಟ್ಟಿದ್ದೀನಿ.
ಅದೆಲ್ಲ ಇದು ಮಾಡ್ತಿದ್ವಿ. ಮನೇಲಿ ರಿಲೇಟಿವ್ಸ್ ಇದ್ದಾಗ ಟೈಮ್ ಹೋಗಿದೆ ಗೊತ್ತಾಗಲ್ಲ ಹೇಗಾಗುತ್ತೆ ಏನು ಅಂತೇಳಿ. ಸೊ ರಾತ್ರಿ ಊಟಕ್ಕೆ ಅಂತೇಳಿ ಸಬ್ಬಕ್ಕಿ ಮಸಾಲ ಸಬ್ಬಕ್ಕಿ ಇಡ್ಲಿನ ಮಾಡ್ತಾಯಿದ್ದೀವಿ. ಸೊ ಅದನ್ನು ಸ್ವಲ್ಪ ನೆನೆಯೋಕೆ ಇಟ್ಟಿದ್ದೀವಿ, ಆಮೇಲೆ ಮಾಡೋಣ ಅಂತೇಳಿ. ತುಂಬ ಚೆನ್ನಾಗಿತ್ತು, ಸ್ಪಂಜಿ ಸ್ಪಂಜಿಯಾಗಿ ಒಂಥರ ಏನೋ ಡಿಫ್ರೆಂಟಾಗಿ. ಸೊ ಅದಾದಮೇಲೆ ಸ್ವಲ್ಪ ಗಿಫ್ಟ್ ತರಬೇಕಂತ ಹೇಳಿದ್ನಲ್ವ, ಇಲ್ಲಿ ಅವ್ರದ್ದು ಅಂಗಡಿ ಗೊತ್ತಿರೋ ಅಂದರೆ ಅವ್ರಿಗೆ ಗೊತ್ತಿರೋರ ಅಂಗಡಿ ಒಂದಿದೆ. ಸೊ ಆ ಏರಿಯಲ್ಲೇ ಕೂಡ ತೊಗೊಳ್ಳೋಣ ಇಲ್ಲಿ. ಮತ್ತು ನಮಗೆ ಚಿಕ್ಕ ಅಂಗಡಿ ಎಲ್ಲೂ ನಾನು ಹೋಗಿಲ್ಲ ಎಲ್ಲೂ, ಹೋದರೆ ಜಯಲಿಕಾಸ್ ಇಲ್ಲ ಭೀಮಲ್ಲಿ ಹೋಗ್ತಿರ್ತೀವಿ, ನೋಡೇ ಇರ್ತೀರ.
ಸೊ ಅಲ್ಲಿ ತೊಗೊಂಬರೋಣ ಅಂತೇಳಿ ಹೋಗ್ತಿದ್ದೀವಿ. ಏನನ್ನ ತೊಗೋತೀವಿ ಅಂತ ನೋಡೋಣ ಬನ್ನಿ, ನನಗೂ ಗೊತ್ತಿಲ್ಲ. ಅಲ್ಲಿ ಹೋದ್ಮೇಲೆ ನಾವು ಯೋಚನೆ ಮಾಡೋದು. ನನ್ನ ಸಿಸ್ಟರೆಲ್ಲ ಬಂದಿದ್ರಲ್ವ ಪೂಜೆ ಹೇಳೋಕ್ಕೆ ಅಂತೇಳಿ, ಅದು ಜೀವನಂದು ಉಪನಯನ ಮಾಡ್ತಿದ್ದಾರೆ, ಜನಿವಾರ ಇದು ಮಾಡ್ತಾರಲ್ವ ಅದ್ರ ಫಂಕ್ಷನ್ನು. ಸೊ ಹಾಗಾಗಿ ಅವ್ರಿಗೆ ಏನಾದರೂ ಕೊಡಬೇಕಲ್ವ ಗಿಫ್ಟು. ಸೊ ಅದಕ್ಕೆ ಏನಾದರೂ ಸಿಲ್ವರ್ದೇ ಕೊಡೋಣ ಅಂತ ಐಡಿಯಾ ಮಾಡ್ಕೊಂಡಿದ್ದೀನಿ. ಸೊ ನಮ್ಮ ಮನೆಯವರು ಕೂಡ ಓಕೆ ಕೊಡು ಅಂದರು. ಅವರು ಬೇರೆ ಹೇಳಿದರು, ಬಟ್ ಅದು ಇವ್ರು ಬೇಡ ಅಂತ ಅಂದರು. ಅದನ್ನು ಇಟ್ಕೊಬರ್ಬೇಕಾ ಖುಷಿ, ನಂಗೆ ಸೊಳ್ಳೆ ನೋಡ್ರೆ ಸಾಕು ಸಾಯ್ಸೋಂಗಾಗತ್ತೆ. ಹಾಂ ಎತ್ತಮ್ಮ,
ಎತ್ತು ಮನೆ ಕೈ ಎತ್ತು. ಮುಗಿ ಒಂಚೂರು ಬೇಕಂತ ತೋರ್ಸ್ರು.
ಅವ್ನು ಸ್ವಲ್ಪ
ಮುಗಿಗೆ ಏನು ತೋರ್ಸ? ಓ
ಎಷ್ಟು ಅವ್ನಿಗೆ ಸ್ವಲ್ಪ ಲೂಸಾಗಿ, ಇನ್ನೂ ಸ್ವಲ್ಪ ಟೈಟ್ ಇರೋದು. ಅವ್ನು ತುಂಬ ಸಣ್ಣ ಇದ್ದಾನೆ.
ಬರೋದಲ್ಲ,
ಹೊಸದು ಇಪ್ಪತ್ನಾಲ್ಕು ಸಾವಿರದ ನೂರ ಎಪ್ಪತ್ತ್ಮೂರು ಆಯಿತು, ಹಳೇದು ಇಪ್ಪತ್ತ ಏಳು ಸಾವಿರದ ನಾನ್ನೂರು.
ದೊಡ್ಡದೇ ಇದೆ.
ಇದು ದೊಡ್ಡದೇ ಅನಿಸುತ್ತೆ
ಮತ್ತು ಇದು ಮೇಕಿಂಗ್ ಚಾರ್ಜ್ ಎಲ್ಲ ಆ್ಯಡ್ ಆಗುತ್ತಲ್ಲ.
ಅಲ್ಲ,
ಹ್ಞೂ ಇದೇ ನೋ ಇದೇ ಓಕೆ ಅನಿಸುತ್ತೆ.
ಇದೊಂದು ಸ್ಟೋನ್
ಅದಕ್ಕಿಂತ ಈಗ ಅವನಿಗೆ ಒಂಚೂರು ಕೈ ಫೋನ್ ಮಾಡಿ ಕೇಳೈತೆ, ಇದ್ರಲ್ಲಿ ಅಳತೆ ಮಾಡಿ ಹೇಳ್ತಾನೆ.
ಸ್ವಲ್ಪ ಚಿಕ್ಕದು ಅನ್ನಿಸ್ತಿದೆ. ಸೊ ನನ್ನ ಮಗ ಯಾವಾಗಲೂ ಅದು ಇದು ಏನಾದರೂ ಅಂತೇಳಿ ತೆಗ್ದು ಹಾಕೋತಾ ಇರ್ತಾನೆ. ಅದಕ್ಕೆ ಒಂದು ಬೆಳ್ಳಿ ತೆಗ್ಕೊಡ್ತಾ ಇದ್ದೀನಿ. ಗೋಲ್ಡ್ ಇದೆ, ಅದು ಯಾವಾಗಲೂ ಕೊಡಲ್ಲ. ಸೊ ಸಿಲ್ವರ್ದಾದರೆ ಏನಾದರೂ ಹಾಳು ಮಾಡಿಕೊಂಡ್ರು ಏನೋ ಅಷ್ಟೇ ಇದನ್ನು ಅನಿಸಲ್ಲ. ಅದಕ್ಕೋಸ್ಕರ ಅವನಿಗೆ ಅಂತೇಳಿ ಬ್ರೇಸ್ಲೆಟ್ ಹುಡುಕ್ತಾ ಇದ್ದೀನಿ.
ಪುಟಾಣಿ ಪುಟಾಣಿ ಶಾಲೆ ಮತ್ತೆ ಮತ್ತೆ ಕಟ್ಟಿದೆ.
ಕೇಳಿದೆ
गोल्ड कितना है?
दस ग्राम चौरासी ग्राम।
और
ಹಾ.
ಸೊ ನಮ್ಮನೇಲಿ ನಾನು ಗಣೇಶನ ಕೊಡೋಣ ಅಂದ್ಕೊಂಡೆ. ನಮ್ಮನೆಯವರು ಪೂಜೆದೇ ಸೆಟ್ ಬರುತ್ತಲ್ವ ಅದನ್ನು ಕೊಡು ಅಂತ ಹೇಳಿದ್ರು, ಒಂದು ತಟ್ಟೆಯಲ್ಲಿ ಬರುತ್ತಲ್ಲ ಅದನ್ನು. ಸೊ ಅದು ಬೇಡ ಅಂತ ಅಂದೆ ನಾನೇ. ಅದಾದಮೇಲೆ ಗಣೇಶನ ಕೊಟ್ಟರೆ ಐಡಲ್ನ ಪೂಜೆ ಮಾಡಬಾರ್ದು, ದೊಡ್ಡದಿರೋದು ಸಮಥಿಂಗ್ ಹೇಳಿದ್ರು ಅವ್ರಿಗೆ. ಅದು ನಾನು ಕೇಳಿಬಿಟ್ಟೆ ಕೊಟ್ಟೆ. Because ಗೊತ್ತಿಲ್ಲದೆ ಇರೋರಾದರೆ ಹೆಂಗೋ ಕೊಡ್ಬೋದು, ಗೊತ್ತಿರೋರಿಗೆ ಅದನ್ನು ಯೂಸ್ ಮಾಡ್ತಾರೆ ಅನ್ನೋರಿಗೆ ಕೊಡ್ಬೋದಲ್ವ. ಸೊ ಗಣೇಶ ಬೇಡ ಅಂತ ಹೇಳಿದ್ದಕ್ಕೆ ಸೊ ಅಲ್ಲೋಗಿ ಅವಳೊಂದ್ಸರಿ ದೀಪ ಬೇಕಂತ ಹೇಳಿದ್ಲು. ಸೊ ಅದಕ್ಕಿಂತ ಮುಂಚೆ ಅವಳು ಹೇಳಿದ್ಲು, ನಾನು ಅದನ್ನೇ ಕೊಡೋಣ ಅಂತ ನನ್ನ ತಲೆಯಲ್ಲಿ ಮುಂಚೆನೂ ಇದ್ದಿದ್ದು. ಸೊ ಅವ್ರು ಹೋಗಿ ತೊಗೊಂಬಂದ್ಬಿಟ್ಟಿದ್ರು ಬೇರೆ, ಅದಕ್ಕಿಂತ ಸ್ವಲ್ಪ ದೊಡ್ಡದು. ನಾನೇನು ಮಾಡಿದೆ, ಒಂದು ಸರಿ ಹೋಗ್ಬಿಟ್ಟು ದೀಪ ಬೇಕಾ ಅಂತ ಕೇಳಿದೆ. ಇಲ್ಲ ತಂದಿದ್ದೀನಿ ಅಂತ ಹೇಳಿದ್ರು. ಬಟ್ ಇಲ್ಲ, ನನಗೆ ಅದನ್ನು ಕೊಡ್ಬೇಕು ಅನ್ನಿಸ್ತಿದೆ ಅಂತ ಹೇಳಿ ಕೊಟ್ಟೆ. ಚೆನ್ನಾಗಿದೆ ದೀಪನೂ ಕೂಡ. ಅದಾದಮೇಲೆ ಇಲ್ಲಿ ಬ್ಯಾಂಗಲ್ಸ್ ಆಗಿರ್ಬೋದು, ಎಲ್ಲ ಥರದನ್ನು ಕೂಡ ಅವರು ಮಾಡಿ ಕೊಡ್ತಾರೆ. ಸೊ ನೀವು ಬೇಕಾದರೆ ಅವ್ರಿಗೆ ಹೋಗಿ ಆರ್ಡರ್ ಅಥವಾ ಇಷ್ಟು ದಿನ ಒಂದು ತಿಂಗಳು ಬೇಕಾಗುತ್ತೆ ಅಂತ ಹೇಳ್ತಾರೆ, ಒಂದು ತಿಂಗಳಿಗಿನ ಮುಂಚೆನೇ ಕೊಡ್ತಾರೆ. ಸೊ ಇಯರಿಂಗ್ಸ್ ಕಲೆಕ್ಷನ್ನು ಕೂಡ ತುಂಬ ವೆರೈಟಿಯಾಗಿ, ಏನೇ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಲಿ, ಇಯರಿಂಗ್ಸ್ ಆಗಲಿ, ಅಥವಾ ಚೈನ್, ನೆಕ್ಲೆಸ್, ಆ ಥರದ್ದೆಲ್ಲ ತುಂಬ ಜನ ಬಂದು ಪರ್ಚೇಸ್ ಮಾಡ್ತಿರ್ತಾರೆ. ನನಗೆ ಹಂಗೆ ಅನ್ನಿಸ್ತಾ ಇತ್ತು, ಈ ಇಲ್ಲಿ ಇಟ್ಕೊಂಡಿದ್ದಾರಲ್ವ, ಕ ಮೀನ್ಸ್ ವರ್ಕೌಟ್ ಆಗುತ್ತಾ ಅವ್ರಿಗೆ ಅಂತ ಹೇಳಿ. ಸೊ ತುಂಬಾ ಜನ ಬಂದು ಹೋಗೋದು ನೋಡಿದ್ರೆ ಗೊತ್ತಾಗುತ್ತೆ ಅದು ಚೆನ್ನಾಗಿದೆ ಅಂತಾನೆ ಅಲ್ವಾ. ಸೊ ಲಾಸ್ಟಿಗೆ we will finalise ಈ ದೀಪನ ಮಾ ತೊಗೊಂಡ್ವಿ. ಲಾಸ್ಟಿಗೆ ಇದನ್ನು ಫೈನಲೈಸ್ ಮಾಡಿದ್ವಿ. ಎರಡಿತ್ತು ಈ ಥರ, ಬಟ್ ಸ್ವಲ್ಪ ಒಂದು ಟೂ ತ್ರೀ ಗ್ರಾಮ್ಸ್ ಅಷ್ಟೇ ಡಿಫ್ರೆನ್ಸ್ ಇದ್ದಿದ್ದು. ಸ್ವಲ್ಪ ತುಂಬ ದೊಡ್ಡದಿತ್ತು, ಗ್ರಾಮ್ಸ್ ಕಮ್ಮಿ ಇರೋದೇ ದೊಡ್ಡದಿತ್ತು, ಗ್ರಾಮ್ ಕಮ್ಮಿ ಇರೋದು ಕಡಿಮೆ ಇತ್ತು. ಸೊ ಹಾಗಾಗಿ ಇದನ್ನೇ ತೊಗೊಳ್ಳೋಣ ಅಂತೇಳಿ ನನಗಿಷ್ಟ ಆಯಿತು. ಅದಾದಮೇಲೆ ಏಕೆಂದರೆ ಒಂದು ಪೂಜೆ ಥರದ ಐಟಮ್ಸ್ನ ಕೊಟ್ಟರೆ ಅವ್ರ ಮನೇಲಿ ಏನಕ್ಕಾದರೂ ಯೂಸ್ ಮಾಡ್ತಾರೆ. ಅವ್ರ ಮನೆ ಅಂತಲ್ಲ, ಯಾರದೇ ಮನೆ ಆದ್ರೂ ಸುಮ್ಮನೆ ಬೇರೆ ಥರದ್ದು ಏನಾದರೂ ಕೊಟ್ಟರೆ ಅದು ಒಂದು ಬೀರಲ್ಲೋ ಅಥವಾ ಎಲ್ಲೋ ಒಂದು ಕಡೆ ಕುತ್ಕೊಂಡ್ಬಿಟ್ಟಿರುತ್ತೆ. ಬೆಟರ್ ನಾನು ಗಣೇಶ ಅಂದ್ಕೊಂಡಿದ್ದೆ, ಆಮೇಲೆ ಅದಾಗಲಿಲ್ಲ. ಸರಿ ದೀಪನೇ ಹೇಗಿದೆ ದೀಪ ಅನ್ನೋದನ್ನು ನಾನು ಕಮೆಂಟ್ ಮಾಡಿ ತಿಳಿಸಿ. ಸೊ ಇದು ಬತ್ತಿ ಕೂಡ ಹಾಕೋದಕ್ಕೆ ಏನು ಹೇಳ್ತೀವಿ ನಾವು ದೀಪ ಹಚ್ಚೋದಕ್ಕೆ, ಅದನ್ನು ಹಾಕೋದಕ್ಕೂ ಕೂಡ ಅದರಲ್ಲಿ ಹೋಲ್ ಥರ ಇದೆ ಮೇಲೆ, ಕಪ್ಪುಗೇನಾಗಲ್ಲ, ಒಂದೊಂದ್ರಲ್ಲಿ ಕಪ್ಪು ಥರ ಹಂಗೆ ಕೊಡಬೇಕು ಅನ್ನೋದಿರುತ್ತೆ. ಸೊ ಅದಾದಮೇಲೆ ಲೆಟರ್ಸ್ನ ಅಂದರೆ ಲೆಟರ್ಸ್ ಹಾಕ್ಸ್ದೆ ನಮ್ಮ ಮನೆಯವ್ರದ್ದೆಲ್ಲರದನ್ನು, ಹೆಸರು ಬರೆಯೋಷ್ಟ್ರೊಳಗೆ ತುಂಬ ದೊಡ್ಡದಿರುತ್ತೆ ಅಂಥೇಳಿ. ಸೊ ನಮ್ಮ ಮನೆಯವ್ರದ್ದು, ನಂದು, ಪಾಪುದು, ರೇವಂತದ್ದು ಇನ್ಷಿಯಲ್ಸ್ ಹಾಕಿಸ್ದೆ. ಅದಾದಮೇಲೆ ಸ್ವಲ್ಪ ರಿಂಗ್ ಕಲೆಕ್ಷನ್ ತುಂಬಾ ಚೆನ್ನಾಗಿತ್ತು. ನನಗೆ ಈ ರಿಂಗ್ ಅಂತೂ ತುಂಬ ಇಷ್ಟ ಆಯಿತು. ಈ ಥರದ್ರಲ್ಲಿ ಸ್ಟೋನ್ ಇರೋದು ಇತ್ತು ಮತ್ತು ಈ ಥರದ್ದು ಇರೋದಿತ್ತು. ಬಟ್ ತುಂಬ ಡೆಲಿಕೇಟ್ ಇರುತ್ತೆ, ಎಲ್ಲಿಗಾದ್ರೂ ಹೋಗಬೇಕು ಬರಬೇಕು ಅಂದಾಗ ಮಾತ್ರ ಹಾಕ್ಕೋಬೇಕಂತ ಹೇಳಿ. ಸೊ ನಾನೇನೇನು ರಫ್ ಕೆಲಸ ಆ ಥರ ಇವಾಗೇನು ಮಾಡ್ತಿಲ್ಲ, ಅದರಿಂದ ನನ್ನ ಕೈಲಿ ಎರಡು ರಿಂಗ್ ಹಾಕ್ಕೊಂಡಿದ್ದೀನಿ. ಅದಿದೆ ನಮ್ಮಮ್ಮ ಅಂತಿದ್ರು ಮೊನ್ನೆ, ಸೊ ಈಗಲೇ ನಿನ್ನ ಕೈಯಲ್ಲಿ ಈ ಥರ ರಿಂಗ್ ನೋಡಿರೋದು, ಯಾವಾಗ ನೋಡಿ ಎಲ್ಲ ಬಿಚ್ಕೊಂಡು ಕೂತ್ಕೊಂಡು ತಿಂತ ಏನಾದರೂ ಹಾಕ್ಕೊಂಡೋದ್ರೆ ಸಾಕು, ಏನೋ ಮೈ ಮೇಲಿದೆ ಅನ್ನೋಂಗೆ ಆಗ್ಬಿಡುತ್ತೆ, ತೊಗೊಂಬಂದು ಬೇಗ ಬಿಚ್ಚಾಕ್ಬಿಡ್ಬೇಕು ಅಂತ ಅನ್ಸ್ಬಿಡುತ್ತೆ. ಆ ಥರ ನನ್ನ ಮೆಂಟಾಲಿಟಿ. ಮಕ್ಕಳು ನನ್ನ ಸೀಮಂತದ ಎಡಿಟ್ ಮಾಡೆಲ್ಲ ಕೊಟ್ಟಿದ್ರಲ್ವ, ಅದನ್ನು ವೀಡಿಯೋನ ಹಾಕ್ಕೊಂಡು ನೋಡ್ತಿದ್ದಾರೆ. ಸೊ ಅದಕ್ಕೆ ಅವನು ಹೇಳ್ತಿದ್ದಾನೆ, ನಿಮ್ಮ ಮಮ್ಮಿ ಹೊಟ್ಟೆಲಿ ನೀನು ಹಿಂಗಿದ್ದಾಗ ನೀನು ಅಲ್ಲಿ ತೆಗೆದಿದ್ದು ನೋಡು, ನಿಮ್ಮ ಮಮ್ಮಿ ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಂತ ಅವ್ನು ಕೇಳ್ತಿದ್ದಾನೆ ಕಾಮಿಡಿ ಮಾಡಿಕೊಂಡು. ತುಂಬ ಫನ್ನಿಯಾಗಿ ಕೇಳ್ತಿದ್ದಾನೆ. ಇವನೊಬ್ಬ ಒಂಥರ ಇವನು ಚಿಕ್ಕವನಾಗಿದ್ದಾನೆ ನಮ್ಮ ಮನೆಗೆಲ್ಲ, ಇವಾಗ ಇವನಿಗೇನು ಚಿಕ್ಕವಳು ಬಂದುಬಿಟ್ರಲ್ಲ, ಎಲ್ಲ ಅವಳ ಮೇಲೆ ಇದು ಮಾಡ್ತಾರೆ ಅಂತೇಳಿ ಸ್ವಲ್ಪ ಕೋಪ ಬರುತ್ತೆ ಅವನಿಗೆ. ಇವನೇ ತುಂಬ ಚಿಕ್ಕವನು, ಇವನೇ ಅಲ್ವಾ, ಇವನ್ನೆಲ್ಲ ಚಿಕ್ಕವನು ಚಿಕ್ಕವನು ಅಂತ ತುಂಬ ಮುದ್ದು ಮಾಡ್ತಿದ್ವಿ, ಈಗಲೂ ಮುದ್ದು ಮಾಡ್ತೀವಿ ಅಂತ ಏನಲ್ಲ. ಬಟ್ ಏನಂದರೆ ಈಗ ಚಿಕ್ಕವಳಲ್ವಾ, ಸ್ವಲ್ಪ ಅಟೆನ್ಷನ್ ಎಲ್ಲ ಇವಳ ಮೇಲೆ ಹೋಗುತ್ತೆ ಅಂತ ಕೋಪ ಅವನಿಗೆ ಒಂದೊಂದು ಸರಿ.
ಮಾ ಮಾ ಸಾಕ್ ಸಾಕ್.
ಬೇಬಿ,
ಇಲ್ಲಿ ಕಂದ ಅಣ್ಣ ಕರಿತಾವ ನೋಡಿ.
ಸರಿ.
ಏನು ಅನ್
ನೀನು ಹಿಂಗಿದ್ದಾಗ ಹೊಟ್ಟೆಲಿ ಅವಾಗ ವಿಡಿಯೋ ಮಾಡಿದ್ದು ಗೊತ್ತಾ?
ಹೆಂಗಿದ್ದಾಗ ಹೆಂಗಿದ್ದಾಗ ಖುಷಿ?
ಹಿಂಗೆ ಹಿಂಗೆ.
ಹೆಂಗಿದ್ದಾಗ ಹೆಂಗಿದ್ದಾಗ ಹಂಗಿದ್ದ ಮತ್ತು ನಿಂದೆ ಕೊಟ್ಟಂಗಾಯ್ತು, ನಿಂಗೆ ಹಂಗಾರೆ ಪಾಪ ಬರುತ್ತಾ?
ಇಲ್ಲ, ನನ್ ಬಾಡಿ ಇದೆ ನೋಡಿ ಇಲ್ಲಿ ಹೆಂಗೆ.
ಇಲ್ಲಿ ನೋಡಿ ಇಲ್ಲಿ, ಇಲ್ಲಿ ನೋಡಿ ಇಲ್ಲಿ.
ಥೂ, ನಾಚಿಕೆ ಆಗಲ್ವಾ ಎಲ್ಲರಿಗೂ ತೋರಿಸ್ತೀಯಲ್ಲ. ಚೆನ್ನಾಗಿ ಸಿಕ್ಕಿತೆ ಮಗಿಗೆ ಆಡೋಕ್ಕೆ. ಕಿತ್ತಾಕ್ ಮನೆ ಕಿತ್ತಾಕೋ,
ಹಿಂಗೆ ಊಟ ಆಗ್ಬಿಡ್ತಾರೆ.
ಓ, ಅವಳಿಗೇನೋ ಗೊತ್ತಾಗ್ತಿಲ್ಲ ಅಂದ್ರೆ ಇವನ್ಗೂ ಗೊತ್ತಾಗ್ಲ್ವಾ?
ನಂಗೂ ಗೊತ್ತಾಗಲ್ಲ.
ಗೊತ್ತಾಗಲ್ಲ ಚಿನ್ನಿ ನಿಂಗೆ,
ನಿಂಗ್ ಗೊತ್ತಾಗುತ್ತೇನೆ?
ಗೊತ್ತಾಗಲ್ವಾ?
ಒಂದೇ ಒಂದು ಅಮ್ಮ.
ಸೀತಾರಾಮ.
ನೆನೆಸಿಟ್ಬಿಟ್ಟು ಹೋಗಿದ್ವಲ್ವ ಇಡ್ಲಿದು, ಅದು ಕೂಡ ಚೆನ್ನಾಗಿ ನೆಂದಿತ್ತು. ಸರಿ ಇಡ್ಲಿ ಗಿಡಣ ಅಂತೇಳ್ಬಿಟ್ಟು ಅವರು ಮಕ್ ಪಾಪು ಜೊತೆ ಆಟ ಆಡ್ತಾಯಿದ್ರು. ಸೊ ನಾನು ಫ್ರೀ ಇದ್ನಲ್ವ, ಸುಮ್ಮನೆ ಕುತ್ಕೊಂಡು ಏನು ಮಾಡಲಿ ಅಂತ ಹೇಳ್ಬಿಟ್ಟು ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಂದೆ. ಸೊ ಅವರಾದರೆ ಆಟ ಆಡ್ಕೊಳ್ಳಿ, ನಾನಂತೂ ಯಾವಾಗಲೂ ನೋಡ್ತಿರ್ತೀನಿ ಅಂಥೇಳಿ. ಸೊ ನನಗೆ ಇವಾಗ ಯಾರಾದರೂ ಯಾರೇ ಆಗಲಿ ಯಾವಾಗಲೂ ಇದು ಮಾಡ್ಕೊಂಡು ಮಾಡ್ಕೊಂಡಿದ್ದಾಗ ಯಾರಾದರೂ ಸ್ವಲ್ಪ ಬಂದು ಎತ್ಕೊಂಡಾಗ ಒಂಥರ ಈಸಿ ಅಂತ ಅನ್ಸ ಈಸಿ ಅಂದರೆ ನಮಗೊಂಥರ ಏನೋ ಒಂಥರ ರಿಲೀಫ್ ಆದಂಗೆ ಆಗುತ್ತೆ. ಬಟ್ ನಮ್ಮ ಮಕ್ಕಳನ್ನ ನಾವೇ ಎತ್ಕೋಬೇಕು, ಅದು ಬೇರೆ ಪ್ರಶ್ನೆ. ಆಮೇಲೆ ಅದಕ್ಕೂ ಏನಾದರೂ ಮಾತಾಡಬೇಡಿ. ಸೊ ಸುಮ್ಮನೆ ಹೇಳ್ತಾ ಇರೋದು, ಯಾರಾದರೂ ಕರ್ಕೊಂಡ್ರು ಸಾಕಪ್ಪ ಅನ್ನೋ ಥರ ಆಗ್ತಿರುತ್ತಲ್ವ, ಅದಕ್ಕೆ. ಸೊ ನಾನು ಅಂದ್ಕೊಂಡಿದ್ದೆ ಇವರೇನೋ ಮಾಡೋಕ್ಕೆ ಹೊರಟಿದ್ದಾರೆ, ಚೆನ್ನಾಗಿ ಬರುತ್ತೋ ಚೆನ್ನಾಗಿ ಬರಲ್ವ ಅಂಥೇಳಿ. ತುಂಬ ಸಾಫ್ಟಿಯಾಗಿ ಸ್ಪಂಜಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಅದೇ ಹೇಳಿದ್ನಲ್ವ, recipe ಬೇಕಂದರೆ ಕಮೆಂಟ್ ಮಾಡಿ, recipe ನಿಮಗೆ ತಿಳಿಸ್ತೀನಿ. ಆಮೇಲೆ ಅದಕ್ಕೆ ಸಾಂಬಾರು ಕೂಡ ಮಾಡಿದರು, ಚಟ್ನಿ ಕೂಡ ಮಾಡಿದರು. ಇದಕ್ಕೆ ಅದೇ ಕೆಂಪು ಚಟ್ನಿ, ತೊಗರಿ ಗೊಜ್ಜು ಅಂತ ಮಾಡ್ತೀವಲ್ಲ ಅದನ್ನು ಮಾಡಿದರು. ಸೊ ವೀಡಿಯೋ ಮಾಡೋ ಕುಶಾಗ್ರ ಅಂತ ಹೇಳಿದೆ, ಅವ್ನು ವೀಡಿಯೋ ಮಾಡ್ತಾಯಿದ್ದ, ಆ ಕಡೆಯಿಂದ ಏನೇನೋ ಕೇಳ್ತಾ ಇದ್ದ. ಸೊ ಅದಕ್ಕೆಲ್ಲ ನಾರ್ಮಲಾಗಿ ಜೋಕ್ ಹಾಕ್ಕೊಂಡು ಎಲ್ಲ ಮಾಡ್ಕೊಂಡು ಮಾತಾಡ್ತಿರ್ತೀವಿ ನಾವು. ಸೊ ಕೊನೆಗೂ ಇಡ್ಲಿ ರೆಡಿ ಆಯಿತು ನೋಡಿ, ಹೆಂಗೆ ಒಂಥರ ಚೆನ್ನಾಗಿ ಬಂದಿದೆ. ಸಬ್ಬಕ್ಕಿ ಹಂಗೆ ಇದೆ ಹಂಗೆ ಇದೆ ಅನ್ನೋ ಥರ ಅನಿಸುತ್ತೆ, ಬಟ್ ಅದು ಅಂದರೆ ನೆಂದಿರುತ್ತಲ್ವ, ಒಂಥರ ಏನೂ ಸಿಗಲ್ಲ ಬಾಯಿಗೆ ಒಂಥರ. ಸೊ ನಮ್ಮಮ್ಮ ಆವಾಗಲೂ ಅಷ್ಟೇ ಅಷ್ಟಕ್ಕಷ್ಟು ಮಾತಾಡ್ಸ್ತಿರ್ಲಿಲ್ಲ. ಸೊ ನಾನು ಅಯ್ಯೋ ಹೋಗಲಿ ಏನಪ್ಪ ಏನಿಲ್ಲ, ಹೆಂಗೆ ಎಷ್ಟು ದಿನ ಇರ್ತೀವಿ ಏನೋ ಅಡ್ಡ ಸಡ್ಡನ್ ಮಾತಾಡ್ತಾಯಿದ್ವಿ, ಪೂರಾ ಕ್ಲಿಯರಾಗೂ ಮಾತಾಡ್ತಾ ಇರಲಿಲ್ಲ. ಅಡ್ಡ ಸಡ್ಡನ್ ಅವರೇನೋ ಹೇಳ್ದಂಗೆ ಇವ್ರು ಹೇಳ್ದಂಗೆ ಹಾಗೆ ಅಂತೇಳಿ ನಮ್ಮ ಭಾವ ಅವ್ರ ಜೊತೆ ಮಾತಾಡ್ತಿದ್ರು.
ಏಯ್ ಅಮ್ಮ
ಎಂತ ಮಗ ನೀನು?
ಅಮ್ಮ ನೆಗತ್ತೈತಾ? ಇದು ಸೌಂಡ್ ಬರ್ಕಲ, ಮನೇಲಿ ತಂದಿವಲ್ಲ ನೆನ್ನೆ ಎರಡು ಕಾರು, ಅದೊಂಥರ ಗೊರ್ರ ಅಂತ ಬತ್ತಿತ್ತೆ, ಎದುರ್ತಾಳೆ.
ಪುಟಾಣಿ, ಕಾರ್ ಆಡ್ತಾ ಇದ್ದೀರಾ ನೀವು ಅಣ್ಣನ ಜೊತೆ?
ಬಿಡ ಬಿಡ ಆ ಕಡೆಗೆ ಬಿಡು ಕಂದ.
ಅಣ್ಣನ ಹತ್ರ ಬಿಡು.
ಅಮ್ಮ ನೆಟ್ಟ ಬಿಡ ಇವನೊಬ್ಬ ನೋಡ.
ಸೊ ಅವ್ರ ಮನೇಲಿ ಮುಂಚೆನೇ ಒಂದು ಪೂಜೆನ ಮಾಡಿಸಿದ್ರು. ಆ ಪೂಜೆಗೆ ಅಂತಲೇ ನಾವು ಅವತ್ತು ಹಿಂದಿನ ದಿನ ಹೋಗಿದ್ದಿದ್ದು. ಆ ಪೂಜೆ ಏನಕ್ಕೆ ಮಾಡಿಸಿದ್ರು ಅಂತ ಹೇಳಿದ್ರೆ, ಅವ್ರಿಗೆ ಯಾವುದೇ ಸೂತ್ಕ ಬಂದ್ರೂ ಕೂಡ ಆ ಫಂಕ್ಷನ್ ಮಾಡಬಹುದು ಅನ್ನೋದಕ್ಕೋಸ್ಕರ ಒಂದು ಪೂಜೆ ಇರುತ್ತಂತೆ. ಸೊ ಅದನ್ನು ಮಾಡಿದರು. ಸೊ ಅವತ್ತು ದಿನ ಮಾರನೇ ದಿನ ನಾವು ಇರಬಾರ್ದಿತ್ತಂತೆ, ಅದು ನೆಕ್ಸ್ಟ್ ಡೇ ಅಲ್ವಾ ಇದ್ದಿದ್ದು. ಅದಾದಮೇಲೆ ಬೇಕಾದರೆ ಬರಲಿ ಅಂತ ಹೇಳಿದರು. ಅಂದರೆ ಆಗ ಅವ್ರಿಗೆ ಸೂತ್ಕ ಆಗಲ್ಲ ಅಂತ ಹೇಳಿ, because ಅವ್ರು ಪೂಜೆ ಮಾಡಿಸಿರೋದ್ರಿಂದ ಯಾವ ಸೂತ್ಕನೂ ಆಗಲ್ಲ. ಬಟ್ ಅವ್ರ ಮನೇಲಾದ್ರೂ ಕೂಡ ಅದು ಇದಾಗಲ್ವಂತೆ, ಆ ಥರ ಪೂಜೆ ಏನೋ ಮಾಡಿಸಿದ್ರು. ಮುಂಚೆನೇ ಅವರು ಎರಡನೇ ತಾರೀಕು ಏನೋ ನಾಲ್ಕನೇ ತಾರೀಕು ಮಾಡಿಸಿದ್ರು, ಹನ್ನೆರಡನೇ ತಾರೀಕು ಪೂಜೆ ಇದ್ದಿದ್ದು. ಸೊ ಅದಾದಮೇಲೆ ಊಟ ಎಲ್ಲ ಮಾಡಿದ್ವಿ, ಎಲ್ಲ ಮಾತಾಡಿ ಎಲ್ಲ ಅವ್ರವ್ರು ಮಲ್ಕೊಳಕ್ಕೆ ಹೋದರು. ನನಗೆ ದರ್ಶನ್ ಸರ್ ಅಂದರೆ ನಂಗೆ ತುಂಬ ಅಂದರೆ ತುಂಬಾ ಇಷ್ಟ. ಸೊ ಅವ್ರ ಪಿಕ್ಚರ್ ಬೇರೆ ಕಾಟೇರ ರಿಲೀಸ್ ಆಗಿ ಅಂದರೆ ರಿಲೀಸ್ ಆಗಿದ್ದು ಆಗಲಿ ಟಿ ವಿಲಿ ಬಂದಿತ್ತು, ಅಮೆಝಾನೆಲ್ಲ ಏನೋ. ಆ್ಯಕ್ಚುಲಿ ನನಗೆ ಈಗ ಥಿಯೇಟರ್ಗೆ ಹೋಗಿ ಎಲ್ಲ ಮೂವಿ ನೋಡೋಕ್ಕಾಗಲ್ವಲ್ಲ, ಸೊ ಏನು ಮಾಡ್ತೀನಿ, ಇಲ್ಲಿ ಹೋದಾಗ ಏನಾದರೂ ಮೂವೀಸ್ ಇದ್ದರೆ ಅಲ್ಲೇ ಹೋಗಿ ನೋಡ್ಕೊಂಬರ್ತ ಅಂದರೆ ನೋಡ್ತೀನಿ. ಸೊ ಹಾಕ್ಕೊಂಡು ರಾತ್ರಿ ಮಲಗುವಾಗ ಇಲ್ಲ ಅವಳು ಮಲಗಿದ್ದಾಗ ಫ್ರೀ ಇದ್ದಾಗ ಆ ಥರ. ಸೊ ಮಕ್ಳು ಎತ್ಕೊಂಡಿರ್ತಾರೆ ಇಲ್ಲ ಆಟಾಡಿಸ್ತಿರ್ತಾರೆ, ಆ ಥರ ಮಾಡುವಾಗ ಮೂವಿಗಳನ್ನ ನೋಡ್ಕೊಂಬಿಡ್ತೀನಿ. ನನಗೂ ಒಂಥರ ಮೈಂಡ್ ಫ್ರೆಶ್ ಅಂತ ಅನಿಸುತ್ತೆ. ಸೊ ಊಟ ಮಾಡಿ ಎಲ್ಲ ಮಲ್ಕೊಂಡಿದ್ದಾರೆ. ನಾವು ಆಲ್ರೆಡಿ ಹನ್ನೆರಡುವರೆ ಒಂದು ಗಂಟೆ ಆಗಿದೆ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ತಾಯಿರಿ, ಖುಷಿಯಾಗಿರಿ. ನೀವು ನೋಡಿದ್ರೆ ಕಾಟೇರ ಮೂವಿ ಅನ್ನೋದನ್ನು ಕಮೆಂಟ್ ಮಾಡಿ.
Thanks for watching my videos. Love you all. Bye, take care.